ನಂಬರ್ ಕೊಡ್ರು, ಪಾಲಕರ ಜೋಡಿ ಮಾತಾಡ್ತೀನಿ ನಾನು. ಬರ್ದ್ಯಾ? ಇವತ್ತಿನ ಕತ್ತೆ ಅಂತ ಬರ್ದ್ಯಾ? ಹಾಂ, ಎದ್ದು ನಿಂದ್ರಿ. ಬಳ್ಳಿ ಬರ್ಲಾರ್ದಾರ ಎದ್ದು ನಿಂತು ಬಿಡ್ರಿ, ಎದ್ದು ನಿಂತು ಬಿಡ್ರಿ. ನೀವು ಹೇಳ್ತೀನ, ಎದ್ದು ನಿಂದ್ರಿ, ಎದ್ದು ನಿಂದ್ರಿ. ಹಾಂ ಹಾಂ, ಕದಾಕೈತೆ, ಆಯ್ತು ಬಿಡು. ಹಾಂ ಆ ಕರ್ಕೊಂಬ. ಅವ್ರೇನು ಮಾಡತ್ತಾರಲ್ಲಿ? ನಿನ್ನ ನಂಬರ್ ಕೊಡು, ನಿಮ್ಮ ಅಪ್ಪರಿಗೆ ಫೋನ್ ಹಚ್ತೀನ. ನಿನ್ನೇನು ಬಿಟ್ಟಿನ? ನೀನು ಬರ್ಕೊಂಬಂದಿದ್ಯಾ ಬಳ್ಳಿ?
ಟೀಚರ್, ನಾ ಬರ್ಕೊಂಡ್ ಬಂದಿದ್ದೀನಿ.
ನೀನು ಬರ್ಕೊಂಬರ್ತಿದ್ದಿ?
ತಲೆ ನುಸಾತಿದ್ರು.
ಹಾಂ, ನೀನು ತಲೆ ನುಸ್ತು, ಮತ್ತೆ ಇವತ್ತೇನು ನುಸ್ತು? ನಿನಗೇನು ನುಸ್ತಪ್ಪ? ಏ ಹೇಳ, ಕರೆಕ್ಟ್ ಹೇಳ.
ನೀನು ಬರ್ಕೊಂಡ್ ಬಂದಿದ್ದೇನೆ.
ಮತ್ತೆ ಇವತ್ತೇನು ನುಸ್ತು ನಿನಗ? ನಿನಗೋ ಎದಕ್ಕೆ ಬರ್ಕೊಂಬಂದಿಲ್ಲ?
ಅವ್ರು ಹಿಂದಿ ತುಂಬಿದ್ದೇನೆ.
ಅವ್ವ ಅವ್ವ, ರಾತ್ರಿನ ಚುಚ್ಚುತ್ತೈತೆ ಅದು, ಹಗಲಿ ಒಟ್ಟ ಚುಚ್ಚುದಿಲ್ಲ ಅದು. ಅದು ಬರೆಯೋ ಟೈಮ್ನಾಗ ಮಾತ್ರ ಚುಚ್ಚುತ್ತೈತೆ ಅದು. ಸಿದ್ಧಾರ್ಥ, ನೀ ಬಳ್ಳಿ ಬರ್ಕೊಂಬಂದಿ?
ಹ್ಞೂ.
ದೇಮಟ
ಐದೈದು ಲೈನ್ ಆಟ ಬರ್ಕೊಂಬಂದ್ರಿ, ಕನ್ನಡ, ಇಂಗ್ಲೀಷ್, ಹಿಂದಿ ಒಳಗೆ.
ನಿನ್ನೆ ಬರ್ಕೊಂಬಂದಿದ್ದಿ?
ಹ್ಞೂ.
ನೀನು ಎಷ್ಟು ಲೈನ್ ಬರ್ದಿದ್ದಿ?
ನೀನು ಐದು ಲೈನ್ ಬರ್ಕೊಂಡು.
ಇವತ್ತ?
ಇವತ್ತು.
ಅದ್ರ ಮುಂದಿನ ಏನಾದ್ರೆ ಅದು ಹಿಂದಿನ?
ಹ್ಞೂ. ಗ ಗ ಗ ಗ ನ್ಯ ಚ ಚ ಜ ನ.
ಹಾಂ, ನೀನ ಮುಸ್ತಫ, ಇವನ ನೀ ಬರ್ಕೊಂಬಂದಿ
ಚಿತ್ರ ಅಂಟಿಸ್ಕೊಂಡ್. ಚಿತ್ರ ಅಂಟಿಸ್ಕೊಂಡು.
ಬಳ್ಳಿ ಯಾಕ?
ಚಿತ್ರ ಅಂಟಿಸ್ಕೊಂಡ್.
ತಂದೆ ಹೇಳ್ತಾನಲ್ಲವ, ನಾ ಏನು ಹೇಳೀನಿ? ನಾ ಮನೆ ಕೆಲಸ ಹೆಂಗೆ ಹೇಳೀನಿ?
ನೀವು ಎಲ್ಲಿಗಿದ್ರಿ?
ಅಲ್ಲೋ, ನಾ ಮನೆ ಕೆಲಸ ಹೆಂಗೆ ಹೇಳಿ ನೀವ ಹೇಳ್ರಿ ಸಿದ್ಧಾರ್ಥ.
ಇವನ್ನ ಕಕ್ಕಂಬಳಿ ಬರ್ಕೊಂಬಂದ್ರೆ ಕನ್ನಡ, ಇಂಗ್ಲೀಷ್, ಹಿಂದಿ ಒಳಗೆ ದಿವಸ ಐದೈದು ಲೈನ್.
ದಿನ ತಪ್ಸ್ ತಪ್ಸ್ ಅಂತ ಹೇಳಿನ? ಮತ್ತು ಚಿತ್ರ ಅಂಟಿಸಿನ ಅಂತ ಹೇಳ್ತಾರಲ್ಲ, ಹೆಂಗೆ ಮಾಡೋದು? ಚಿತ್ರ ಅಂಟಿಸಿದ್ ಮುಗಿಸಂತ ಹೇಳಿನ ನಾನು? ಹೇಳಿನಾ? ಫೋನ್ ಹಚ್ತೀನಿ ತಡಿ, ನಿಮ್ಮ ನನ್ನ ಪಾಲಕರಿಗೆ ನಂಬರ್ ಕೊಡಿ.
ಟೀಚರ್, ಇದು ಸೈನ್ ಮಾಡ್ರಿ. ಅವ್ರು ಚಿತ್ರದ್ರಿ ಎಲ್ಲ ಅಂಟಿಸ್ಕೊಂಡು.
ನೀ ತಡಿಯೋ, ಒಂದು ನಿಮಿಷ ತಡಿಯೋ, ನೀ ಕುಂದ್ರಿ. ಫೋನ್ ನಂಬರ್ ಕೊಡಿಲ್ಲ ಮಾ ವಿನೋದ, ನಿನ್ನ ನಂಬರ್ ಕೊಡು.
ನೀವು ಬರ್ತಿಲ್ಲ.
ಕೊಡೋ, ಇಲ್ಲ ನಂಬರ್ ಕೊಡು, ಎಲ್ಲ ಪಾಲಕರಿಗೆ ಫೋನ್ ಹಚ್ತೀನಿ. ನಿಮ್ಮ ಅಪ್ಪ ಫೋನ್ ಹಚ್ಚಿಲ್ಲ ಈ ಸತ?
ಟೀಚರ್ ಬ್ಯಾಡ್ರಿ ಟೀಚರ್, ತಪ್ಪಾತ್ರಿ ನಾಳೆ.
ಎಷ್ಟು ಸರಿ ತಪ್ಪಾತಂತಿ?
ಟೀಚರ್, ನಾಳೆ.
ಎಷ್ಟು ಸರಿ ತಪ್ಪಾತಂತಿ ಹೇಳ.
ಟೀಚರ್, ನಾಳೆ
<laughs>
ಇಲ್ಲಿ ಬರ್ತ ಇವಾಗ ಆಜ.
ನಾನು ಸಾಲಿಯೊಳಗೆ ನಿಮ್ಗೆ ಅರ್ಧ ತಾಸು ಟೈಮ್ ಕೊಡ್ತೀನಿ, ಚಾಲೂ ಮಾಡ್ರಿ, ಮನೆ ಕೆಲಸ ಚಾಲೂ ಮಾಡ್ರಿ ಅಂತೇನೇ ಇಲ್ಲ? ಆಟಕ್ಕೆ ಬಿಡೋಕ್ಕಿಂತ ಅಂತೀನಿ ಇಲ್ಲ?
ನಾ ಸಾ ನೀವು ಇದನ್ ಬರ್ಕೊ ಅಂತೀರಲ್ರಿ, ಅವಾಗ ಬರ್ಕೊಂಡಿನ್ರಿ.
ಹಾಂ, ಅವಂದೇನಾಯ್ತು ತೊಂಬಾರಿ, ನಿನ್ನ ನಂಬರ್ ಕೊಡು, ನಿಮ್ಮ ಅಪ್ಪರಿಗೆ ಫೋನ್ ಹಚ್ಚಲೆ.
ಬ್ಯಾಡ್ರಿ ಟೀಚರ್, ನಾಳೆ.
ಮತ್ತು ನಿನ್ನೇನು ಇದ್ರೆ ಹೇಳಿದ್ದೀನಿ ನೀನು.
ನೀನು ಬರ್ದಿದ್ದೀನ್ರಿ.
ಹ್ಞೂ, ನಿನ್ನಮ್ಮಲ್ಲಿ ನಿಮ್ಮ ಅಜ್ಜಿಗೆ ಫೋನ್ ಹಚ್ಚಲೆ? ಹಚ್ತೀನಿ. ಏನಾಯ್ತು, ಎದಕ್ಕೆ ಕರ್ಕೊಂಬಂದಿಲ್ಲ ಹೇಳ, ಹೇಳು, ಕಾರಣ ಹೇಳ್ಬೇಕು ನನಗೆ, ನಾ ಬಿಡುದಿಲ್ಲ ಇಲ್ಲಿಕಂದ್ರ. ಆ ನೋಡಿಲ್ಲ, ಟ್ಯೂಷನ್ಗೆ ಹೋಗ್ಯಾನಂತವ.
ಟೀಚರ್. ಟೀಚರ್, ಇವ್ ಸಿದ್ಧಾರ್ಥ ಟ್ಯೂಷನ್ಗೆ ಹೋಗ್ತಾನೆ.
ನಾವು ಬರ್ಕೊಂಬಂದೇವ್ರಿ.
ನಾವು ಬರ್ಕೊಂಡ್ ಬಂದೀವ್ರಿ.
ಟ್ಯೂಷನ್ಗೆ ಯಾಕೆ ಹೋಗ್ತೀರಿ?
ನಮ್ಮ ಮಮ್ಮಿ ಕಳ್ಸೋದಿಲ್ಲ.
ಹಂಗಾರೆ ನಾ ಬರೀದು ಬಿಟ್ಬಿಡ್ರಿ, ನೀವು ಟ್ಯೂಷನ್ದಾಗ ಕಲತ್ ಬರ್ರಿ. ಹಂಗಾರೆ ಟ್ಯೂಷನ್ದಾಗ ಕಲತ್ ಬರ್ರಿ, ನಾವು ಹೇಳೋದು ಬಿಟ್ಬಿಡ್ತೀವಿ. ನೀ ಬಳ್ಳಿ ಬರ್ಕೊಂಬರ್ಬೇಡ ಬೇಡ, ಬಳ್ಳಿ ಬರ್ಕೊಂಬರಕ್ಕೆ ಹೋಗ್ಬೇಡ.
ನಾ ನಮ್ಮ ಮಮ್ಮಿ ಅದ್ರ ಸಂಬಂಧ ಮಣ್ಣು ಬಸ್ಕೊಂಡ್ರಿ ಬ್ಯಾಡ, ನಾವು ಅಲ್ಲಿ ಅನ್ನಕತ್ರ ಬಡ್ದು ಕಳ್ಸ.
ನಿಮ್ಮ ವಾರ ಕರ್ಕೊಂಬ. ಏನು ಹೇಳ್ತಾರೆ ಟ್ಯೂಷನ್ದಾಗ? ಬಾ ಇಲ್ಲಿ, ನಾವು ಹೇಳಿದ್ಕಿಂತ ಹೆಚ್ಚು ಹೇಳ್ತಾರ ಏನು ಕಡಿಮೆ ಹೇಳ್ತಾರೋ?
ಇಲ್ರಿ.
ನಾವು ಶಾಲೆಗೆ ಹೇಳಿದ್ದು ಹೇಳ್ತಾರೋ ಏನು ಬೇರೆ ಹೇಳ್ತಾರೋ ಹೇಳು.
ನಾವ್ ಹೇಳಿದ್ದ.
ಹಾಂ, ನಾವು ಹೇಳಿದ್ದೆ ಹೇಳ್ತಾರ. ನೀನು
ನಾ ಹೇಳಿದ್.
ಎದಿ ಚುಚ್ಚ ಕರೆನಾ?
ಹ್ಞೂ ರೀ.
ಮತ್ತು ದವಾಖಾನಿಗೆ ಹೋಗಂತ ನೀನೇ ಹೇಳಿದ್ಯಲ್ಲ ನಿಮ್ಮ ಅಪ್ಪರ ಕರ್ಕೊಂಡು.
ಇಲ್ರಿ, ಇಲ್ರಿ, ಇದು ಭಾಳ ಗದ್ಲಿತ್ರಿ.
ನೀನ್ ಐತಲ್ರಿ, ರಾತ್ರಿ ಅಲ್ಲೇ ಬಸ್ಸಂಗ್ ಕೂಡ ಮುಕ್ಕೊಂಡೈತಲ್ರಿ.
ನಾನು ಸುಮ್ಮನೆ ಇವ್ನು ಕೇಳಕ್ ಬಂದಿದ್ದೀನ್ರಿ.
ಊಟ ಹೋಗಿ ಬರಕತ್ನ್ಯಾರಿ.
ಏ ನಂಬರ್ ಕೊಡ ಇಲ್ಲೇ, ನಿಮ್ಮ ಅಪ್ಪರ ನಂಬರ್ ಕೊಡು. ಎದಿ ಚುಚ್ಚುದ್ ನಿಮ್ಮ ಅಪ್ಪರಿಗೆ ಹೇಳಿಯಾ?
ನಮ್ಮ ಅಪ್ಪರ್ ಇಲ್ರಿ.
ನಿಮ್ಮ ಅವ್ರಿಗೆ ಹೇಳಿದ್ಯಾ? ಎದಿ ಚುಚ್ಚು ಸುಮ್ಮಕೊಂಬಿಟ್ಟಿ ನೋಡಿ, ಎಷ್ಟು ಡೇಂಜರ್ ಅದ ನೋಡುವ. ಈತ ಮನ್ಯಾಗೂ ಹೇಳಿಲ್ಲ, ನಿನ್ನ ಸಾಲ್ಯಾಗೂ ಹೇಳಿಲ್ಲ ನೀ ನನ್ಗೆ ಎದಿ ಚುಚ್ಚುದು ಅಂತೇಳಿ, ದವಾಖಾನಿಗೆ ಹೋಗಂತೇಳಿ ನೀನು.
ಹೋಗಿದ್ದೀನಿ ಭಾಳ ಗದ್ಲಿತ್ರಿ.
ನಿಮ್ಮ ಅಪ್ಪಾರ ಕರ್ಕೊಂಡು ಹೋಗೋ.
ಅವ್ರ ಅಪ್ಪಾರ ಇಲ್ರಿ.
ಇಂಥ ಯಾರ ಮನ್ಯಾಗ ಅದಾರಿಲ್ಲ?
ನಮ್ಮ ಅಜ್ಜ ಐತ್ರಿ.
ಹ್ಞೂ, ನಿಂದು ಬಿಡು. ನಾ ಫೋನ್ ನಂಬರ್ ಕೊಡಿಲ್ಲಿ, ನಾ ಈಗ ಫೋನ್ ಹಚ್ತೀನಿ.
ನಮ್ಮ ನೆನಪಿಲ್ರಿ.
ಈಗ ನಿಮ್ಮ ಮನ್ಯಾಗ ಫೋನ್ ಹಚ್ತೀನಿ ತಡಿ, ನಾನು ಎದಕ್ಕೆ ಟ್ಯೂಷನ್ ಕಳಿಸ್ತೀನಿ ಅಂತ ಹೇಳ್ತೀನಿ ತಡಿ. ನೀ ಟ್ಯೂಷನ್ಗೆ ಹೋಗಿಯಲ್ಲ, ನಿಮ್ಮ ಅಮ್ಮಾರಿಗೆ ಫೋನ್ ಹಚ್ತೀನಿ ಸದ್ಯ. ಹಚ್ಚಲಾ? ಮತ್ತೆ ಈ ನಮ್ಮ ಕೆಲಸ ಬಿಟ್ಟು ನೀವು ಟ್ಯೂಷನ್ಗೆ ಹೋಗೋ ಕೆಲಸ ಏನು? ನಮ್ಮ ಸಾಲಿ ಕೆಲಸ ಮಾಡಿ ನೀವು ದುನಿಯಾ ಮಾಡಿ ಅಂತ ನಾ ಹೇಳಿನೇ ಇಲ್ಲೋ?
ಟೀಚರ್, ನಾ ಎಂತ
ನಾವು ಸಾಲಿ ಒಳಗ ಯಾವ ಮಗು ಎಲ್ಲೈತಿ ಎಲ್ಲಿಗೆ ಹೇಳ್ತೈತಿ ನಮ್ಗೆ ಗೊತ್ತಿರ್ತೈತಿ. ನೀವು ಟ್ಯೂಷನ್ದಾಗ ಹೋಗಿ ಇಲ್ಲಿ ಇಲ್ಲಿ ಹೇಳಿದ್ ಬಿಡುದು, ಅದೇನಾಗತ್ತೆ? ಎತ್ತಿ ಎರಿ ಹೇಳಿತಿ, ಕೋಣ ಕೆರಿ ಹೇಳಿತಿ ಅನ್ನೋಂಗಾಗತ್ತೆ, ಆಗತ್ತೆ ಇಲ್ಲೋ? ಬಾಯ್ಲಿ ಹುಳುಪಲ್ಲಿ ಟೀಚರ್ ಅಂತ ಬಾಯ್ಲಿ ಬರ್ರಿ, ಇಷ್ಟು ಬರ್ರಿ ನೀವು. ಬಾ ಇಲ್ಲಿ, ಹಾಗೆ ಬಿಡ್ಲಿ ಬಾ, ಅದು ಬಾ ಬಾ ನೀನು ಬಾ, ಇಷ್ಟು ಬರ್ರಿ. ಇದೊಂದು ಕಂಪ್ಲೀಟ್ ಆಗಲಿ ಬರ್ರಿ. ಬರಲ್ಲ ವಿನೋದ ಇಲ್ಲಿ ಬಾ, ಸಿದ್ಧಾರ್ಥ ಬಾ, ನೀನು ಬಾ ಇಲ್ಲಿ. ಬಂದ್ಬಿಡು, ಟೀಚರ್ ಕಡೆ ಹೋಗೋಣ ಬಾಯ್, ಬರ್ರಿ ಇಲ್ಲಿ.
ಟೀಚರ್, ನಾ ಬರ್ಕೊಂಡ್ ಬಂದೇನ್ರಿ.
ಇಲ್ಲಿ ಬಾಯ್ಲೆ, ಟೀಚರ್ ಕಡೆ ಹೇಳ್ತೀನಿ ಬಾಯ್ಲಿ. ಟ್ಯೂಷನ್ಗೆ ಹೋಗೋದು ಎದಕ್ಕೆ? ಹಾಂ ಬಾಯ್ಲೆ, ಟೀಚರ್ ಅಂತ ಬಾಯ್ಲಿ, ಟೀಚರ್ ಅಂತ ಹೋಗೋಣ ಬಾಯ್ಲಿ.
ಐದು ಸಾಲ ಎದಕ್ಕೆ ಬರ್ಕೊಂಬಂದ್ಯಪ್ಪ ನೀನು? ಪೂರಾ ಬರ್ಕೊಂಬರ್ಬೇಕಾಗಿತ್ತು.
ದಿವಸ ಐದೇ ಸಾಲ ಅಂದಿದ್ರ ಅದಕ್ಕೆ.
ಈಗ ಪೂರಾ ಬರ್ಕೊಂಬರ್ಬೇಕು ನೋಡಿ ಇನ್ಮೇಲೆ. ಹಾಂ, ಬಾ ಇಲ್ಲಿ, ಟೀಚರ್ಗಳು ಹೇಳ್ತೀನಿ ಬಾ ಇಲ್ಲಿ. ಇವ್ರು ಇಷ್ಟ ಅದಾರ ನೋಡ್ರಿ, ಪಿಳ್ಬಂಟ್ರ ಅದಾರ ನೋಡಿ ಇವರು. ಬಾ ಅಲ್ಲಿ ಟೀಚರ್ ಅಂತ ಒಳಗೆ ನಡ್ರಿ ಬಾ.
ಅದಾನಲ್ರಿ ಇವನು ಟೀಚರ್ ಹೋಗ್ರಿ, ಅಲ್ಲೇ ಒಳಗ ಕುಂತಾನ್ರಿ ಗಪ್ನ ರೀ.
ನೀ ಬಳ್ಳಿ ಬರ್ಕೊಂಬಂದೇನಿ ಇವತ್ತ?
ಹ್ಞೂ ರೀ, ಬರ್ಕೊಂಬಂದೇನಿ ರೀ.
ಯಾವ ಬಳ್ಳಿ?
ಕನ್ನಡ, ಇಂಗ್ಲೀಷ್, ಹಿಂದಿ ರೀ ಬರ್ಕೊಂಬಂದೀನಿ.
ಮೂರು ಲ್ಯಾಂಗ್ವೇಜ್.
ಹ್ಞೂ ರೀ.
ಎಷ್ಟು ಸಾಲ ಬರ್ಕೊಂಬಂದಿ?
5 ಸಾಲ ರೀ.
ಆ ಒಂದು ಮುಗೀತು ಬಿಡು, ನಡಿ.
ಟೀಚರ್, ನಾನು 5,000 ಬರ್ಕೊಂಬಂದೇನ್ರಿ.
ಅವ ಅಬ್ನಾರ್ಮಲ್ ಅದ, ನೀ ಐದು ಸಾಲ ಯಾಕೆ ಬರ್ಕೊಂಬಂದಿ? ಪಕ್ಕ ಬರ್ತೀಯಾ?
ನಾವು ಇನ್ನ ಯಾರು ಬರ್ದಿಲ್ರಿ ಅದನ್ನ.
ಪಕ್ಕ ಯಾಕೆ ಬರೀಲಿಲ್ಲ ಹಂಗಾರ? ಅದಕ್ಕೆ ಹೋಗಿ ಪಾಲಕರು ಕರ್ಕೊಂಬರ್ಬೇಕು, ನಾ ಮಾತಾಡ್ಬೇಕು.
ಟೀಚರ್, ತಪ್ಪಾತ್ರಿ.
ಇಲ್ಲ ಇಲ್ಲ, ಹೋಗು.
ಟೀಚರ್, ಇವತ್ಲಿಂತ್ರ ಹೋಗೋದಿಲ್ರಿ.
ಬೇಡ ಬೇಡ, ಹೋಗು.
ಟೀಚರ್, ತಪ್ಪಾತ್ರಿ.
ಇಷ್ಟು ಪಾಲಕರು ಕರ್ಕೊಂಬರ್ರಿ, ನಮ್ಮ ಪಾಲಕರ ಜೋಡಿ ಮಾತಾಡ್ಬೇಕು ನಾನು. ಇಲ್ಲಿಕಂದ್ರೆ ನಾ ಹೆಡ್ ಮಾಸ್ಟರ್ ಫೋನ್ ಹಚ್ಚಿ ಹೇಳ್ತೀನಿ ನೋಡಿ ನಾನು.
ಟೀಚರ್, ತಪ್ಪಾತ್ರಿ.
ಹೋಗ್ರಿ, ಎಲ್ಲಾರು ಪಾಲಕರು ಕರ್ಕೊಂಬರ್ರಿ. ಇವತ್ತು ಊಟ ಇಲ್ಲ ನಿಮ್ಗೆ. ಪಾಲಕರು ಕರ್ಕೊಂಬರ್ಬಿಟ್ಟ ಊಟ ಇಲ್ಲ. ನಡ್ರಿ, ನಡ್ದ ಬಿಡ್ರಿ, ನಡಿ ಹೋಗು.
ಟೀಚರ್, ತಪ್ಪಾತ್ರಿ. ಟೀಚರ್, ತಪ್ಪಾತ್ರಿ.
ಆ ಇವ ಹಿಂದಿ ಮುಟ್ತೇನೆ ಹಿಂದಿ ಮುಟ್ತೇನೆ ಅಂತೇಳಿ ಎಷ್ಟು ದಿವಸ ಆತ್ ನೀನು? ಒಂದು I ಮತ್ತೆ ಮುಟ್ಟಿದ ಮೇಲೆ ನೀನು ಮತ್ತೆ ಮೊನ್ನೆ ಯಾಕೆ ಫೇಲ್ ಆದಿ?
ನಾನು ಮುಟ್ಟಿನ teacher. ಮುಟ್ಟಿನ್ರ, ಈಗ ಸ್ವಲ್ಪ ಕಲಿಯಾಕತ್ತೀನಿ.
ಮತ್ತೆ ಮೊನ್ನೆ ಯಾಕೆ ಫೇಲ್ ಆದಿ ಹಂಗಾರ?
ಶಬ್ದ ಈಗ ಕಲಿಯಾಕತ್ತೀನಿ ಮತ್ತೆ ಸ್ವಲ್ಪ.
ಹಿಂದಿ ಬಳ್ಳಿ ಪೂರ ಮುಟ್ಟಿದ್ಯಾ?
ಹ್ಞೂ ರೀ, ಮೊನ್ನೆ ಪಾಸ್ ಆಗೇನಲ್ ಟೀಚರ್.
ಹ್ಞೂ, ಮತ್ತೆ ಡ್ರಿಲ್ ಮಾಡಿಸೋದು ಬೇಡ ನಿನ್ ಶಬ್ದ.
ಅದ ಓದಾಕತ್ತಿದ್ದೀನಿ ಟೀಚರ್, ನಿಂಗೇನು ಬರಲ್ಲ.
ಮತ್ತೆ ಮೊನ್ನೆ ಶಬ್ದದೊಳಗೆ ಶಬ್ದದ ಪರೀಕ್ಷೆದೊಳಗೆ ಇದಕ್ಕೆ ಫೇಲ್ ಆದಿ ನೀನು.
ಅವ ಈಗ ಕಲಿಯಾಕತ್ತಿದ್ದೆ.
ಇಲ್ಲ ಪಯ್ಯ.
ಮತ್ತೆ ನಿನಗೆ ಬರೋದಿಲ್ಲ.
ಆ ಪಾಸ್ ಆಗೇನ್ರ ಇದು.
ಹಂಗ ಹಂಗೆ ಪಾಸ್ ಆದ್ರೆ ಎದಕ್ಕೆ ಬಂತದ? ನಡಿ ಹೋಗಿ ಪಾಲಕರು ಕರ್ಕೊಂಬರ್ರಿ ಎಲ್ಲಾರು.
ಅಲ್ಲೇ ಕುಂತಾಳ ನೋಡ್ಲಿ.
ಆಗುದಿಲ್ಲ ನಡಿ, ನೀವು ಇಷ್ಟ ಆಡ್ದಾರ ನಡ್ರಿ ನೀವು. ಬೀರ ನಡಿ, ಒಳಗೆ ನಡಿ ನೀನು.
ತಪ್ಪಾತ್ರಿ.
ಕಾಜಾ ನೀನು ಕರ್ಕೊಂಬ, ನಿಮ್ಮ ಮನೆ ಪಾಲಕರು ಕರ್ಕೊಂಬ. ಹೋಗಿ ಹೋಗೇ ಬಿಡ್ರಿ ಎಲ್ಲಾರು. ಕರ್ಕೊಂಡು ಫೋನ್ ನಂಬರ್ ತೊಗೊಂಬರ್ರಿ, ನಡೆದು ಬಿಡ್ರಿ ಎಲ್ಲಾರು.
ಟೀಚರ್, ತಪ್ಪಾತ್ರಿ.
ದಿನ ಇದೇ ಹೇಳ್ತಿ ಹೋಗಿ ನೀನು, ದಿನ ಇದೇ ಹೇಳ್ತಿ.
ಟೀಚರ್,
ಎಲ್ಲಾ ಕೆಲಸ ಇಟ್ಕೊಂಡು ಟ್ಯೂಷನ್ಗೆ ಹೋಗೋ ಕೆಲಸ ಏನಪ್ಪಾ?
ಟೀಚರ್, ಇವತ್ಲಿಂತ್ರ ಇವತ್ಲಿಂತ್ರ
ಏ ಮಲ್ಲಪ್ಪ, ಟ್ಯೂಷನ್ ಹೋಗಂತಿಲ್ಲ.
ಪಕ್ಕಾ ಬರೀದೈತಿ, ಎಲ್ಲಾ ಬರೀದೈತಿ, ಗಣಿತ ಪಕ್ಕಾ ಬರೀದೈತಿ.
ಎಲ್ಲ.
ಗಣಿತ ಪಕ್ಕ ಮುಗಿಸಿಯೇನ?
ಹ್ಞೂ ರೀ.
ತೋರಿಸಂಡಿ. ಪರಿಸರ ಪರೀಕ್ಷೆ ಪಕ್ಕ ಮುಗಿಸಿದೇನ?
ಅದನ್ನು ಮುಗ್ಸೀನಿ ರೀ.
ಹ್ಞೂ, ಕನ್ನಡ ಪಕ್ಕ ಮುಗಿಸಿದೇನ?
ಕನ್ನಡ ಪಕ್ಕ ಇನ್ನೂ ಇಲ್ಲ ರೀ.
ಇಂಗ್ಲೀಷ್ ಪಕ್ಕ ಮುಗಿಸಿದೇನ?
ಹ್ಞೂ ರೀ.
ತೋರ್ಸು ನಡಿ.
ಅವು ಇಂಗ್ಲೀಷ್ ಪಕ್ಕದಾಗ ಒಂದು ಎರಡು ಆಟ ಬಿಟ್ಟು.
ಹಾಂ, ನೋಡ್ದ, ಅವ ಎರಡು ಆಟ, ಮತ್ತು ಅವ ಎರಡು ಯಾರು ಬರಿಬೇಕು?
ಇವತ್ಲಿಂತ್ರ ಮಾಡ್ತೀನಿ ಟೀಚರ್, ತಪ್ಪಾತ್ರಿ. ಇವತ್ತು ಒಂದು ದಿವ್ಸ ಟೀಚರ್, ಇವತ್ತು.
ಇವ್ ನೀವು ಒಬ್ಬನ ನಡಿ ಒಳಗೆ, ಉಳ್ದವ್ರು ನಡ್ರಿ.
ಟೀಚರ್,
ಪಾಲಕರು ಕರ್ಕೊಂಬರ್ರಿ.
ಟೀಚರ್,
ಇಲ್ಲ ಆಗುದಿಲ್ಲ, ನಡೆದು ನಡೆದು ಬಿಡ್ರಿ. ಪಾಲಕರು ಕರ್ಕೊಂಬರ್ರಿ ಹೋಗಿ.
ಟೀಚರ್, ಇವತ್ತು ಒಂದು ದಿವಸ
ನಡ್ದ ಬಿಡು, ಆಗುದಿಲ್ಲ.
ಟೀಚರ್, ಇವತ್ತು ಒಂದು ದಿವಸ ರೀ.
ನಾಳೆಗೆ ನೀವು ಮನೆ ಕೆಲಸ ತಪ್ಪಿಸಿದ್ರೆ ಏನ್ ಮಾಡೋನು?
ಟೀಚರ್.
ನಾನೇ ಬಿ ಆಫೀಸ್ಗೆ ಹೋಗ್ಬಿಡ್ತೀನಿ ನಿಮ್ಮ ಪರವಾಗಿ, ಎಲ್ಲರ ಪರವಾಗಿ. ಹೋಗ್ಲಾ? ನಡ್ರಿ ಒಳಗೆ ನಡ್ರಿ ಎಲ್ಲಾರು. ನೀನು ನಿನಗೆ ಎದೆ ಚುಚ್ಚ ಕುಂತೈತಿಲ್ಲ, ಹೋಗಿ ನೀ ದವಾಖಾನೆ ನಡಿ, ಹೋಗೇ ಬಿಡು. ಎದೆ ಚುಚ್ಚು ಅಂದ್ರೆ ಹಗರನ ಅದು ಜನ್ಮ ಹೊಕ್ಕಿರ್ತಾವ. ಮೊನ್ನೆ ಕುಂತ ಕುಂತ ಒಂದು ಹುಡುಗ ಸತ್ತೈತಿ, ಗೊತ್ತಾಗೋದಿಲ್ಲ ನಿನಗ? ಎಲ್ಲ ನಾವ ತಲೆ ಕೆಡಿಸ್ಕೊಳ್ಳೋಣ, ಪಾಲಕರು ಗೊತ್ತಾಗೋದಿಲ್ಲ.
ನಡ್ರಿ ಒಳಗೆ ನಡ್ರಿ. ಅಲ್ರಿ, 10 ಮಂದಿ ಅಭ್ಯಾಸ ಬಿಟ್ಟು ಬಂದಾರ, ಇವ್ರು ಮನೆ ಕೆಲಸ ಬಿಟ್ಟು ಬಂದಾರ.
ಮನೆ ಕೆಲಸ ಬಿಟ್ಟು ಎದಕ್ ಬಂದಾರನ ಇಲ್ಲಿ?
ಹಾಂ, ಯಾರ್ಯಾರ್ದು ಕಂಪ್ಲೀಟ್ ಆಗೈತೆ? ಪಕ್ಕ ನಿಂದು ಕಂಪ್ಲೀಟ್ ಆಗೈತಾ? ಕನ್ನಡ ಪಕ್ಕ ಕಂಪ್ಲೀಟ್ ಆಗೈತಾ? ಇಂಗ್ಲೀಷು ಅದು ಇಲ್ಲ.
ಇಂಗ್ಲೀಷ್.
ಪರಿಸರ ಆಗೈತಾ?
ಪರಿಸರ.
ಹ್ಞೂ, ಮತ್ತು ಇದು ಗಣಿತ?
ಗಣಿತ.
ಗಣಿತ ಆಗೈತಿ. ನಿನ್ನೂ ಯಾವ್ಯಾವ ಪಕ್ಕ? ನೀ ಪಕ್ಕ ಯಾವ್ಯಾವು?
ನೋಡಿ ಪಕ್ಕ.
ಹ್ಞೂ, ನೀನ ಪಕ್ಕನ ಮುಗಿಸಿಲ್ಲ. ಪಕ್ಕ ನಿನ್ನೆ ತಂದಾರಿನ?
ಇವತ್ತು.
ಇವತ್ತು ತಂದಾರ. ಯಾಕೆ ಲೇಟ್ ಮಾಡಿದ್ರಪ್ಪ ನೋಟ್ಬುಕ್ ತರೋದು? ಹಾಂ, ನಿಂದು?
ಟೀಚರ್, ನಾ ಗಣಿತ ಮುಗ್ಸೀನಿ.
ಹಾಂ.
ಕನ್ನಡ, ಇಂಗ್ಲೀಷ್.
ಯಾಕೆ ಉಳಿತು?
ಟೀಚರ್, ಇವು ಆರು ಬುಕ್ ಆಟ ತಂದಿದ್ದೀನಿ ರೀ, ಇನ್ನ
ನಿಂದು ಯಾವ ಪಕ್ಕ ಕಂಪ್ಲೀಟ್ ಆಗ್ಯಾವು?
ಇದು ಕನ್ನಡ ಒಂದೇ ಇಲ್ಲ.
ಇಂಗ್ಲೀಷು?
ಇಂಗ್ಲೀಷ್ ಬರ್ದೀನಿ ರೀ.
ಮುಗೀತಾ ನಿಂದು?
ನಾನು ಗಣಿತ ಕಂಪ್ಲೀಟ್.
ಕನ್ನಡ, ಇಂಗ್ಲೀಷು?
ಕನ್ನಡ ಐತಲ್ರಿ, ಇಂಗ್ಲೀಷ್.
ಕನ್ನಡ ಪಕ್ಕ ಮುಗಿಸಿಯಾ? ಇಂಗ್ಲೀಷ್ ಪಕ್ಕ ಮುಗಿಸಿಯಾ?
ಇನ್ನೂ ಸ್ವಲ್ಪ.
ಮತ್ತೆ ಟ್ಯೂಷನ್ಗೆ ಅದಕ್ಕೆ ಹೋಗ್ತೀಯಪ್ಪ ಇದನ್ನೆಲ್ಲ ಇಟ್ಕೊಂಡು? ನಿಮ್ಮ ಅಮ್ಮನ ಕರ್ಕೊಂಬನ್ನಿ ನಾಳೆ ಬರೋ ಮುಂದೆ. ಹಾಂ, ನಿನ್ನ ನಿನ್ನ ನೋಟ್ಬುಕ್ಕಿಂದ ಏನಾತ್ ನಿಂದು?
ನಮ್ಮ ಅಪ್ಪ ಕೊಡಿಸ್ತಾರೆ, ಇವತ್ತು ಊರಿಗೆ ಹೋದ್ರ.
ಕೊಡಿಸ್ತಾರಂತ ಇಲ್ಲಂತ?
ಕೊಡಿಸ್ತಾರೆ.
ಎಷ್ಟು ದಿವ್ಸಕ್ಕ? ಈಗ ಒಳ್ಳೆ ಎರಡು ಎರಡು ಪಾಠ ಅದು ನಿನಗೆ ವಜ್ಜೆ ಆಗುದಿಲ್ಲ? ವಜ್ಜೆ ಆಗತ್ತಿಲ್ಲ? ರಮೇಶ, ನೀ ಎಲ್ಲಿಗೆ ಯಾಪ ಪಕ್ಕಕ್ಕದಿ?
ಕನ್ನಡ.
ಕನ್ನಡ ಮುಗೀತಾ?
ಅದು ಬರೆಯಕತ್ತೀನಿ.
ನೀ ಯಾಕೆ ನೀವು ಉಳಿಸಿದಪ್ಪ? ನಿಂದೇನು ಕೆಲಸ ಇತ್ತು? ಮನೆಗೆ ಯಾಕೆ ಬರಲಿಲ್ಲ ನಿನ್ನೆ? ಯಾಕೆ ಬರೀಲಿಲ್ಲ? ಅವ್ರಂತೂ ಬಳ್ಳಿಯಾರ್ ಬಿಡು, ನಿಂದೇನು ಕೆಲಸ ಇದ್ದಿದ್ದಿಲ್ಲ, ಯಾಕೆ ಬರೀಲಿಲ್ಲ ಮನ್ಯಾಗ? ಪ್ರವೀಣ, ನೀ ಮುಗಿಸಿಯಾ ಪಕ್ಕ ಇಷ್ಟು?
ನಾ ಮುಗ್ಸೀನಿ. ಹಾಂ, ಮುಗ್ಸೀನಿ. ಇದು ಹ್ಞೂ, ಎಲ್ಲ ಮುಗ್ಸೀನಿ ರೀ.
ಕನ್ನಡ, ಇಂಗ್ಲೀಷ್?
ಇವು ಅಡ್ಡ ರೀ, ಐದು ಆರು.
ಮತ್ತೆ ಯಾರು ಬರಿಬೇಕು ಅವನ್ನ?
ಅರ್ಧ ಬರ್ದೀನಿ ರೀ, ಇನ್ನು ಅರ್ಧ ಅಷ್ಟೇ ಐತ್ರಿ ಅದ್ರಾಗ.
ಮತ್ತೆ ಬರಿಬೇಕಲ್ಲ.
ಈಗ ಬರ್ಯಾಕತ್ತೀನಿ ರೀ.
ಅದೇ ಒಂದೊಂದು ಪೀರಿಯಡ್ ಕೆಲಸ, ಒಂದೊಂದು ತಾಸಿನ ಕೆಲಸವು. ಮತ್ತೆ ಅದೇ ಒಂದು ತಾಸಿನೊಳಗೆ ಬೇರೆ ವಿಷಯ ಆಗುದಿಲ್ಲ ನೋಡ್ರಿ. ಹೆಂಗ್ ಮಾಡ್ತೀರಿ ನೋಡಿ ನೀವು. ನೀವು ಎಷ್ಟು ಅಭ್ಯಾಸ ಮಾಡ್ಕೊಂಬರ್ತೀರಿ ಅದೇ ಟೈಮ್ ಸಾಲ್ಯಾಗ ಉಳಿತೈತಿ. ನೀವು ಮನ್ಯಾಗ ಮಾಡೋ ಕೆಲಸ ಇಲ್ಲಿ ಮಾಡ್ಕೊತ ಕುಂತಂದ್ರೆ ಟೈಮ್ ಉಳಿಯಂಗಿಲ್ಲ. ನಾ ಹೇಳ್ತೀನಿ ನೋಡಿ, ಈಗ ಮನ್ಯಾಗೂ ಇಲ್ಲ. ಮತ್ತು ನಾನು ಹಂಗಾರ ಬಿಡ್ರಿ, ಪಕ್ಕ ಬರೀದು ಬಿಡ್ರಿ, ನಾ ಮತ್ತೆ ಬೇರೆ ಪಾಠ ಹೇಳ್ತೀನಿ, ನಡೀತೈತಾ? ಬರ್ಕೊಂಬರ್ತೀರಾ ಮನ್ಯಾಗ? ಅದಕ್ಕೂ ಒಪ್ಪಿಗೆ ಇಲ್ಲ ನೀವು.
ಬರ್ಕೊಂಬರ್ತೀನಿ ಟೀಚರ್.
ಹ್ಞೂ, ಹೇಳೋದಂದ ಆತ ಸುಂಕುದ್ರೆ 3 ದಿವಸ ಆತ. ಮತ್ತೆ ಎದಕ್ಕೆ ಹೋದಿ ಟ್ಯೂಷನ್ಕ?
ನಮ್ಮ ಮಮ್ಮಿಯವ್ರು ಕಳ್ಸಕತ್ತೀರಿ.
ಮತ್ತೆ ಮಮ್ಮಿನ ಕರ್ಕೊಂಬ ಕೇಳ್ತೀನಿ.
ನಮ್ಮ ಮಮ್ಮಿ ಹೊಲಕ್ಕೆ ನಾಳೆ ಕರ್ಕೊಂಡ್ಬರ್ತೀನಿ.
ಕರ್ಕೊಂಬ. ಪಕ್ಕ ಬರೀದೈತಿ ಅಂತ ಹೇಳಕ್ ಬರ್ತದ ನಿಮ್ಮವ್ರಿಗೆ?
ಇಂಗ್ಲೀಷ್ ಇದು ಒಂದು ಇಟ ಐತ್ರಿ.
ಅಲ್ಲೋ, ನಿಮ್ಮವ್ರಿಗೆ ಹೇಳಕ್ ಬರ್ತೈತಿಲ್ಲೋ, ಪಕ್ಕ ಬರೀದೈತಿವಾ, ಟೀಚರ್ ಬಡಿತಾರ ಅಂತ ಹೇಳಕ್ ಬರ್ತೈತಿ ಇಲ್ಲೋ?
ಹೇಳಿದ್ರೆ ನಾನು ವಾಪಸ್ ಬರೋ
ಹೌದ್ರಿ.
ನೋಡ್ದ, ಯಾಕೆ ಬಡಿತಾರ ಅವ್ರು? ಏನಾಗೈತಿ ಹಂಗಾರೆ? ನಾ ಹೇಳೋ ಅಭ್ಯಾಸ ಲೆಕ್ಕಕ್ಕಿಲ್ಲ ನಿಮ್ಮವ್ರಿಗೆ.
ಟ್ಯೂಷನ್ ಕೋ, ಟ್ಯೂಷನ್ ಕೋ.
ನೋಡ್ದ, ಅಂದ್ರೆ ಟ್ಯೂಷನ್ ಗ್ರೇಟ್ ಅವ್ರಿಗೆ. ಒಂದಿಷ್ಟು ಮನೆ ಪಾಲಕರಿಗೆ ಟ್ಯೂಷನ್ ಗ್ರೇಟ್. ನಾವು ಕತ್ತಿ ಕಾಯೋರಿಲ್ಲ ಟೀಚರ್ಗಳು. ಹೆಡ್ ಮಾಸ್ಟರ್ ಬರ್ಲಿ ತಡಿ, ನಿಮ್ಮವ್ರು ಕಂಪ್ಲೀಟ್ ಮಾಡ್ತೀನಿ ತಡಿ ನಾ. ಹೆಡ್ ಮಾಸ್ಟರ್ ಬರಲಿ.
ಎಲ್ಲಾರು ನೋಡ್ರಿ, ಲಕ್ಷ ಕೊಟ್ಟು ನೋಡ್ರಿ.
ಎಸ್ ಮಪ್ಲೋ BR ಮಪ್ಲೋ.
ಇಲ್ಲಿ ನೋಡ್ರಿ, ಎಲ್ಲಾರು ಲಕ್ಷ ಕೊಡ್ರಿ.
ನೋಡ್ರಿ.
ಈಗ 2.7 ಚಿತ್ರ ಏನ್ ಹೇಳಿ?
2.7.
ಚಿತ್ರ ಹಿಡ್ಕೊರಿ ಬಾಬು, ಹಿಡ್ಕೊ ಇಲ್ಲಿ. ಹಿಡ್ಕೊ. 2.7 ಚಿತ್ರದಲ್ಲಿ ಕಿರಣ, ಇಲ್ಲಿ ಒಂದು ಕಿರಣ ಓ ಎ ಹಾಸಿ ಹೋಗೈತೆ ಅಂತ ತಿಳ್ಕೊಳ್ಳು. ಹೆಂಗ್ ಹೋಗೈತೆ ಅದು ಕಿರಣ? ಓ ಎ. ಇದು ಓ, ಇದು ಓ.